ಶ್ರೀ, ಏ ಶ್ರೀ,
ಏನಾತು?
ಏ ಮದ್ವಿಗೆ ಹೋಗೋ ಟೈಮ್ ಆಗೈತಿ, ಇನ್ನ ರೆಡಿ ಆಗಿಲ್ಲ
ನಾ ಬರ್ಲ ಮದ್ವಿಗೆ, ನಂಗ್ ಮನ್ಸಿಲ್ ಬರಾಕ.
ಯಾಕ? ಮನಸ್ಸು ಯಾಕಿಲ್ಲ? ಕಾಸು ನಮ್ಮ ಚಿಗವಣ ಮಗಳ ಮದ್ವೆ ಐತೆ.
ನಿನ್ ಜೋಡಿ ನಾ ಮದ್ವಿಗ್ ಬರ್ಬೇಕು ಆಗುಲ ನಂಗ್ ಬರಾಕ.
ಏ ಪಾಪ ಅವ್ರ ಜೋಡಿಲೆ ಬಾ ಅರ್ಬಿ ತಂದು ಕೊಟ್ಟು ಹೋಗ್ಯಾರ.
ಅವ್ರ ಜೋಡಿಲೆ ಬಾ ಅಂತಂದ್ ಅರ್ಬಿ ತಂದ್ ಕೊಟ್ಟು ಹೋಗ್ಯಾರ ಅಂದ್ರ ಏನಾತ? ನೀ ಒಬ್ಬ ಹೋಗ, ನನಗ್ ಆಗುಲ್ ನೋಡ್ ನಿನ್ ಜೋಡಿ ಬರಾಕ.
ನೀ ಯಾಕೆ ಬರಂಗಿಲ್ಲ?
ಆಗುಲ್ಲ, ನಿನ್ ಜೋಡಿ ಬಂದ್ರ ನಂಗ ಇರಿಟೇಷನ್ ಆಗ್ತೈತಿ, ಅದಕ್ಕ ಬರ್ಲ.
ನಾನು ಜೋಡಿ ಬಂದ್ರ ನಿಂಗ
ಹೌದು, ನಿನ್ ಜೋಡಿ ಬಂದ್ರ ನಂಗ ಇರಿಟೇಷನ್ ಆಗ್ತೈತಿ, ಅದಕ್ಕ ಬರ್ಲ ಅಂತಂದ್ ಹೇಳತ್ತಿದ್ನ.
ಅಸಹ್ಯ ಅನಸ್ತೈತೇನ?
ಅಸಹ್ಯ ಅನಸ್ತತ್ ನನಗ.
ಏ ದೋತ್ರ ಉಟ್ರ ಏನಾತ? ನನಗೇನೇನು ಹುಣ್ಣು ಐತೈತಿ, ಏನ್ ಹುರುಕ್ ಐತೈತಿ, ಏನ್ ಗ್ವಾರ್ಲ್ ಐತೈತಿ? ಇಬ್ರೆ ಪ್ಯಾಂಟ್ ನಾವ್ ಪ್ಯಾಂಟ್ ನಾವ್ ಐತಿ, ಏನ ದೋತ್ರದಾಗ ಇರ್ಲಾರ್ದ ಪ್ಯಾಂಟ್ನಾಗ ಇರ್ತೈತಿ?
ಯಾಕಿದ್ರೆ ಇರ್ಬಾರ್ದ ಯಾಕ? ನಿನಗ್ ಯಾಕ ಆ ಡೌಟ್ ಬಂದೈತೆ? ನನಗ ಅದೆಲ್ಲ ಗೊತ್ತಿಲ್ಲ. ನನ್ನ ಆಸೆ ಎಲ್ಲ ನುಚ್ಚು ನೂರಾಗಿ ಹೋತ ನಿನ್ ಕಟ್ಕೊಂಡ. ಅವನ ಕಟ್ಕೊಂಡಿದ್ನಿ ಅಂದ್ರ ಬಾಳ ಆರಾಮ್ ಇರ್ತಿದ್ದೆ ನಾನ.
ಯಾವನ್ ನೋಡಿದ್ದಿ, ಯಾವನ್ ಕಟ್ಕೋಬೇಕ್ ಮಾಡಿದ್ದೆ?
ಯಾವನು ನೋಡಿದ್ದಿಕ್ಕಿಲ್ಲ. ಏನ್ ಆಸೆ ಇದ್ವಲ್ಲ ನಾನು, ಅಂತವನ್ ಮದ್ವಿ ಮಾಡ್ಕೋಬೇಕ, ಬೀಡಿಂಗ್ ಇದ್ದವನ್ ಮಾಡ್ಕೋಬೇಕ, ಪ್ಯಾಂಟ್ ನನ್ ಎಲ್ಲಾ ನೀರಾಗ ಹೋಮ ಹಾಕ್ದಂಗ ಆಯ್ತ.
ಏ ಬರೇ ನೌಕರ್ಯಾವ ನೌಕರ್ಯಾವ ಬಿಲ್ಡಿಂಗ್ ಮನಿ ಐತಿ, ರೈತರ ಮನಿ ಹಂಚಂದಿದ, ಎಲ್ಲಿ ಬೇಕಾದ ಇಲ್ಲೇ ಗಾಳಿ ಬೀಸ್ತೈತೆ.
ನೋಡ, ನಿನ್ ಹರಿಕತಿ ಕೇಳಕ್ ನಂಗ ಆಗುಲ್ಲ. ನಾ ಬರ್ಲ ಅಂದೇನಲ್ಲ ಅಷ್ಟ ಸುಮ್ನ.
ಏನ್ ನಿನಗೇನ್ ಉಣ್ಣಾಕ ಅರ್ಧ ಮಾಡೇನೆ, ತಿನ್ನಾಕ ಅರ್ಧ ಮಾಡೇನೆ, ಏನ್ ಅರಿಬಿಗೆ ಅರ್ಧ ಮಾಡೇನೆ?
ಉಣ್ಣಾಕು ಅರ್ಧ ಮಾಡಿಲ್ಲ, ತಿನ್ನಾಕು ಅರ್ಧ ಮಾಡಿಲ್ಲ. ಮನ್ಸಿಗೆ ನೆಮ್ಮದಿ ಇಲ್ಲ ಅಂದ್ರ ತಗೊಂಡ್ ಏನ್ ಮಾಡೋದೈತ್ ನಿಂದ?
ಈಗ ಒಟ್ ನೀ ಬರಕಿಲ್ಲೋ?
ಬರುದಿಲ್ಲ.
ಪಾಪ ಹುಡುಗಿ ಎಟ ಆಸೆ ಇಟ್ಕೊಂಡಿತ್ತ, ವೈನಿನ್ ಕರ್ಕೊಂಡ್ ಬಾ ಅಂತೇಳಿ.
ಏನ ಬರ್ಲ, ಅಲ್ಲಿ ನನ್ ಫ್ರೆಂಡ್ಸ್ ಅದು ಬಂದಿರ್ತಾರು, ಅರ್ಥ ಮಾಡ್ಕೊ. ಮದ್ವಿ ಒಳಗ ನಿನ್ ಗಂಡ ಯಾರಂತ ಕೇಳಿರ ಈ ತರ ಮುದುಕನ್ ತೋರ್ಸ್ಲಿನ? ಅಲ್ಲೇ ಮದ್ವಿ ಒಳಗ ನನ್ ಫ್ರೆಂಡ್ಸ್ ಬಂದಿರ್ತಾರ, ನಿನ್ ಗಂಡ ಎಲ್ಲಿ ಎಲ್ಲಿ ಅಂತ ಕೇಳಿರ ನೀನ್ ತೋರ್ಸ್ಲಾ ನಾನ?
ಮತ್ ನಾನ ನಿನ್ ಗಂಡ, ನಾನು ತೋರಿಸ್ದ ಮತ್ತಾರನ್ ತೋರಿಸ್ತಿ?
ಅಲ್ಲ, ನಿನ್ನ ತೋರ್ಸ್ಬೋದ, ಆದ್ರ ನಾ ಹೆಂಗದೇನಿ, ನೀ ಹೆಂಗದಿ, ನಿನ್ನ ಕರ್ಕೊಂಡ್ ಹೆಂಗ್ ತೋರ್ಸ್ಲಿನ ಅಲ್ಲೇ? ನೋಡ, ಅದಕ್ಕ ನಂಗ ಅಸಹ್ಯ ಆಗ್ತೈತ್ ಅಂತ ಹೇಳತೇನಿ, ಬ್ಯಾರೆ ಎದಕ್ಕಲ್ಲ. ನಂಗ ಅವ್ರ ಮುಂದೆ ತೋರ್ಸಾಕ್ ನಂಗ ಅಸಹ್ಯ ಆಗ್ತೈತಿ, ಅದಕ್ಕ.
ಗಂಡನ ತೋರ್ಸಾಕ ಅಸಹ್ಯ ಆಕೈತಿ?
ಹೌದ, ನಾ ಅನ್ಕೊಂಡಂಗ್ ಗಂಡ ಇದ್ದಿದ್ರೆ ಎಲ್ಲಾರ ಮುಂದೆ ತೋರಿಸ್ತಿದ್ನೆ. ನಾ ಅನ್ಕೊಂಡಂಗ್ ಇಲ್ಲ ಅಲ್ಲಿ. ನೀ
ಯಾಕ ಪ್ಯಾಂಟ್ ಹಾಕಿದವ ಒಟ್ಟ ಗಂಡಸ, ಈ ದೋತ್ರ ಊಟ ಅವ್ ಗಂಡಸಲ್ಲ? ಇದ ಪ್ಯಾಂಟ್ ಈಗೀಗ ಬಂದಾವ, ಇದ ನಮ್ಮ ಅಜ್ಜಗಳ ಕಾಲೇ ಬಂದದ್ದೈತಿ ದೋತ್ರ.
ನಿಮ್ ಅಜ್ಜಗಳ ಕಾಲಿಂದ ಬಂದೈತಂತಂದ ನೀನು ಹುಟ್ಟಿದಿ ಅದನ್ನ. ನನಗ ಅದನ್ನ ನೋಡ್ರನೆ ಇರಿಟೇಷನ್ ಆಗಾಕತೈತಿ. ಏನಿಲ್ಲ ಕೆಟ್ಟ
ಏ ಏನ್ ಏನ್ ಇರಿಟೇಷನ್ ಆಕೈತಿ?
ಏನ ನನಗ ಆಗಾಕತೈತಿ ಅದನ್ನ. ನನ್ಗ ಸುಮ್ನ ತಲಿ ಕೆಡ್ಸ್ಬೇಡ. ಅದು ದೋತ್ರ ನೋಡ್ರ ನನ್ ತಲಿ ಕೆಡತೈತೆ.
ತಲಿ ಕೆಡ್ಸೋದ ಅಲ್ಲಿ ದೋತ್ರದ ಏನ್ ಗೊತ್ತೈತಿ ನಿನಗ?
ಏ ನಿಂದ್ ಕೈ ಉದ್ದಾಗೆ ಎಷ್ಟರ ಹೊಡಿತೀನಿ ಹಂಗ?
ಏ ಎಲ್ಲಿ ಯಾವ ಎಷ್ಟು ಹೊಡ್ದಾನ ಬಡ್ದತ್ತ ಈಗ ಮೂರ.
ಏನ್ ಬಡಿತೀಯ? ಇನ್ ನಮ್ಮ ನಮ್ಮ ಅಪ್ಪ ಏನ್ ನಿಂಗ್ ಬಡ್ಯಾಕ್ ಕೊಟ್ಟಾರ ಅಂತ ತಿಳ್ಕೊಂಡಿಯ?
ಏನಪ್ಪ ಏನ್ ಎಟ್ ಜಗಳ ಹೋದ ಓಣ್ಯಾಗ ನಾವ್ ಇರ್ನೋ ನೀವ ಇರ್ತಿರೋ, ದಿನಾಲು ಜಗಳ ನಿಮ್ಮದು ಬರೇ.
ಏನು ಮಾರಾಯಣ ಹೇಳಿದ್ಕೆಲ್ಲ ಕ್ವಾಟಿಗೊಂದು ಕುಂಟೆ ಇರ್ತೈತೆ.
ಹೌದ್ ಇರ್ತೈತಿ, ಪಾಪ ನಿಂದ ಏನೂ ಇರುಲ್ಲ, ನಂದ್ ಒಬ್ಬಾಕಿದ ಇರ್ತೈತಿ.
ಜಗಳ ಯಾರು ನಾ ತೆಗಿತನ ನೀ ತೆಗಿತ?
ಇಲ್ಲ ನಂಗ್ ಮಾಡಕ್ ಕೆಲ್ಸ ಇರ್ಲಲ್ಲ, ಕಾಲ್ ಕೆದ್ರಿ ಕೆದ್ರಿ ಜಗಳ ತೆಗಿತನ್ನ.
ನಮ್ಗ ಹೊರಗ್ ನಿಂತ್ಕೊಂಡ್ ನೋಡಿ ನೋಡಿ ಸಾಕಾಗೈತೆ, ನೀವ್ ಎತ್ರ ಶುರು ಆಗ್ಯಾರ ಜಗಳ ಆಡ್ತೀರಿ.
ಎತ್ರ ಸಲ್ವಾ ಜಗಳ ಆಡ್ತೇವ ಅವಂಗ ಕೇಳ.
ನನ್ನೇನ್ ಕೇಳ್ತಾನ ನೀನ ಹೇಳ.
ಯಾಕ ನಿನ್ ಬಾಯಿ ಇಲ್ಲ ಹೇಳ.
ಬಾಯ್ ಐತೆ ಇಲ್ಲಿ ರಾಧಾಂತ ಮಾಡಕ್ ನೀ ನೀನ ಹೇಳ ಅವಂಗ ಯಾತ್ರ ಸಂಬಂಧ ಜಗಳ ಮಾಡ್ತಿ.
ಈಗ ಏನ್ಪಾ ನಿಂಗ್ ನಮ್ ಸ್ಟೋರಿ ಬೇಕಾಗೈತಿ? ಸ್ಟೋರಿ ಕೇಳ್ತಿ?
ಹಾ ಹೇಳುವ ಕೇಳ್ತ್ನ.
ಅಲ್ ನೋಡಲ್ಲಿ
ಏ ಏನು ಮಾಡ್ತೀಯ?
ಏನ್ ಮಾಡ್ಲಿ, ಅವ್ರಿಕಾಯಿ ಏರಾಕತ್ತದನ.
ಅದು ಅವ್ರಿಕಾಯಿ ಹರಿದ್ ಬಿಡು, ಪೌನ್ಯಾರು ಬರ್ತಾರಂತ ಇನ್ ಮನಿಗೆ.
ಹಾ. ಹ್ಮ್.
ನಮ್ಮ ಇರಾಪ್ಗೋ ಅಲ್ಲಪ್ಪ ಮಾವನ ಮಗ ಅವ್ನು ಚಿದಾನಂದ ಸಣ್ಣಾಗಿರ್ತಾನ, ನಮ್ಮ ಹುಡುಗಿನ ಕೊಡ್ತೀವತ್ತ ಹೇಳಿದ್ದುಲ್ಲ, ಅವ್ರು ಬರ್ತಾರತ್ತ.
ಹಾ. ಹಾ.
ಏನೋ ಅವ್ರ ಅಪ್ಪ ತೀರ್ಕೊಂಡ ಏನೋ ವರ್ಷದೊಳಗೆ ಅಂದ್ರ ಮದ್ವೆ ಮಾಡ್ಕೋಬೇಕತ್ತವ.
ಹ್ಮ್.
ಮತ್ತೆ ಇಂದ ಬರ್ತನತ್ತ ಫೋನ್ ಹಚ್ಚಾರ ಅವ್ರ.
ಆಕಿ ನೌಕರಿಯವ್ರನ್ನ ಮದ್ವಿ ಮಾಡ್ಕೋತಾ ಆತ, ಹೊಲ್ದಾಗ ದುಡ್ಯಾರ್ನ ಯಾರನ್ನ ಮದ್ವಿ ಮಾಡ್ಕೋದಿಲ್ಲ ಆಕೆ.
ಹುಚ್ಚದಿ ಏನು ಏನದಿ? ನಾವೇನದಿ, ನಾವು ರೈತರ ಇದೀವಿಲ್ಲ.
ನಾವ್ ಅದಪ್ಪ ನಾವ್ ಸಂಭಾಳ್ಸ್ಕೊಂಡ್ ಹೋಗಿದ್ದು ಆಗಿನ ಕಾಲದವ್ರ, ಈಗೇನ್ ಸಂಭಾಳ್ಸ್ಕೊಂಡ್ ಹೋಕಾರ ಅವ್ರ?
ನೀನ ಅದನ್ನ ತಿಳಿಸಿ ಹೇಳ. ಯಾಕೆ ಹೇಳು, ಅವ್ರಿಗೆ ಮಾತು ಕೊಟ್ಟದ್ ಸಣ್ಣಾಗಿರ್ತ, ಅದ್ ನಾವು ಇಲ್ಲ ಅನ್ನಕ್ ಬರಲ್ಲ. ಹೋಗಿ ಹೇಳೋಗ, ಮನ್ಯಾಗ ಅದ ಇಲ್ಲಕ್ಕೆ.
ಅದಾಳ.
ಹಾ ಹೋಗಿ ಹೇಳೋಗ, ಬರಾಕ್ತಾರ ಮತ್ತಿಂದವ್ರ.
ಹೇಳ್ತೀನಿ ತಗೋ, ನೋಡ್ತೀನಿ ಏನತ್ತಾಳ.
ವಾಪಸ್ ನೋಡ್ತನಲ್ಲ, ವಾಪಸ್ ಹೇಳ ಜರ ಆಕಿಗೆ ನೀನ ಬುದ್ಧಿ ಹೇಳ.
ಹ್ಮ್ ಹ್ಮ್ ಹೇಳ್ತೀನಿ ತಗೋ.
ರೈತರು ಇದ್ರೆ ಏನಾಯ್ತು, ನಾವು ರೈತರ ಇದೀವಿ ಇಲ್ಲ.
ಹ್ಮ್ ಹೇಳ್ತೀನಿ ತಗೋ. ಸಿರಿ, ಏ ಸಿರಿ, ಸಿರಿ ಬಾಯ್ಲವೇ.
ಯವ್ವ ಸೀರೆ ಹೆಂಗ್ ಕಾಣತತ್ ಬೇ?
ಹ್ಮ್ ಚಂದ ಕನ್ಸ ಐತ್ ನೋಡುವ.
ಚಂದ ಕಲ್ತು ಮನ್ ಜಾತ್ರಾ ತಗೊಂಡಾಗಿಂದ ಹುಟ್ಟಿದ್ದಕ್ಕಿನ್ನ ಇಲ್ಲ, ಅದಕ್ ಹುಟ್ನಿ ಇವತ್ತ.
ಹ್ಮ್ ಹ್ಮ್ ಚಂದ ಐತಿ, ಇರ್ಲಿದ.
ಹ್ಮ್
ಇನ್ನೊಂದಿಟ್ಟು ತಲಿ ಅದು ಇಕ್ಕೊಂದ ಪೌಡ್ರ್ ಅದು ಹಚ್ಕೋ.
ತಲಿ ಅದು ಇಕ್ಕೊಂದ್ ಪೌಡ್ರ ಯಾಕ
ಹಾ, ನೋಡಾಕ್ ಬರತಾರತ್ ನೀನ.
ನೋಡಾಕ್ ಬರತ್ತಾರಂತ?
ಹ್ಮ್.
ಯವ್ ನಿಮಗ್ ಹೇಳೇನಲ್ಲ ಯವನ ಮೊದ್ಲ, ನಾ ಆದ್ರ ನೌಕರಿದವನ ಆಗ್ತಾನಂತಂದ್ ಹೇಳೇನಿಲ್ಲೋ ನಿಮಗ?
ನೀ ಹೇಳಿದಿ, ನಿಮ್ಮ ಅಪ್ಪ ಮಾತು ಕೊಟ್ಟದ ನೀ ಸಣ್ಣಾಗಿ ತಾಗಿಂತ್ರ.
ನಮ್ಮಪ್ಪ ಮಾತ್ ಕೊಟ್ಟಾನ, ನಮ್ಮಪ್ಪ ಮಾತ್ ಕೊಟ್ಟಾನಂತಂದ್ ನೀವ್ ಮಾಡ್ಕೊಡಾತಿರಲ್ಲೋ ನಂಗ.
ಹಾ. ಹ್ಮ್ ಮತ್ ಮಾಡ್ಕೋಬೇಕವ, ಇನ್ನೇನ್ ಮಾಡೋದ್, ಮಾಡ್ಕೊಂಡಿ ಅಂದ್ಮಲ್ತ.
ಆಯ್ತ್ ತಗೋವ, ಬರೇ ಇದನ್ನ ಕೇಳೋದಾಯ್ತ.
ಹ್ಮ್ ಶನಿ ಆಗೋದ್, ಇನ್ನೊಂದಿಟ್ಟು ತಲಿ ಅದು ಇಕ್ಕೋ, ಚಂದಂಗ ರೆಡಿ ಆಗ.
ಹ್ಮ್ ಆಯ್ತ್ ಆಯ್ತ್.
ಹ್ಮ್ ಹೋಗ್.
ಮಾಮನ ಬರ್ಲಾಗಿನು ಮರ್ಯಾ, ನೀ ದೋತ್ರ ಪಾತ್ರ ಹಿಡ್ಕೊಂಡು ಅಲ್ಲಿಂದ ಇಲ್ಲಿ ಮಠ ನಡಿಸ್ಕೊಂತ ಬರತ್ತಿಪ್ಪ. ಇನ್ನ ಎರಡು ದೂರ ಐತಿ ಅಂಬಲ್ಲದ ಮನಿ.
ಏ ನಮ್ಮ ಮಾವನ ಮನಿಗೆ ಹಾದಿಲ್ಲೋ,
ಆದಿಲ್ಲ ಅಂತ ಆ ನಮ್ನಿ ನಡಿಸ್ಕೊಂತ ಬರ್ದು
ಎಷ್ಟ್ ಒಂದ್ ಅರ್ಧ ಕಿಲೋಮೀಟ್ರ.
ಏನ್ ಬಿಡೋ ಮಾವ.
ಎನ್ನ ಕಾಲೆಲ್ಲ ಏರ್ಗೈಟಿದ್ವು.
ಏ ಏನ್ ಏರ್ಗ್ಯಾಡ್ತಾವೋ ಇಲ್ಲಿ ಬೀಗ್ತಾನ್ ಮಾಡ್ರಿ, ಏನ್ ಕಂಟಿನ್ಯೂ ಹೋಗುದು ಬರುದು ಮಾಡಬೇಕ.
ಮಾವ ಈ ನಮ್ಮನಿ
ಮಾವಗೊಂದ್ ಯಾ ನಮೂನಿ ಯಾಕೋ ಹಂಗ್ಯಾಕೆ ಹಿಡ್ಕೊಂಡಿ? ಯಾರೇ ಮಾಡ್ರನ?
ಯಾರು ಯಾಕೆ ಮಾಡ್ತಾರೋ ನೀನ ಮಾಡ್ಕೊಕ್ ಕರ್ಕೊಂಡ್ ಬರಾತಿ. ಈಗ ಬಾ ಹೋಗುನ್.
ನಡಿ ನಡಿ. ಏ ಮಾಮ,
ಏ ಬರ್ರಿ, ಈಗ ಬಂದ್ರಿ?
ಹಾ ಏ ನಮ್ಮ ಹಾದಿನ ಕಾಯತ್ತಿದ್ದೇನ ಮಾವ, ಕರ್ರಾಗ ಬಂದೆ.
ಏ ಇಲ್ಲ ಇಲ್ರಿ, ಇಲ್ಲೇ ಇದ್ನ್ಯಾ.
ಹಾ ಏ ಅಲ್ಲೇನ್ ಬರ್ದಿಲ್ಲ ನಾವ ಮಾರಾಯಣ, ಬಿಸಿಲಾಗ ಅಲ್ಲಿಂದ ನಡ್ಕೋತ ಬಂದು ಬೆವ್ರ ನೀರು ಇಳ್ಯಾತಾವು.
ಬರ್ರಿ ಬರ್ರಿ, ಮ್ಯಾಲ ಬರ್ರಿ. ಯಾಕ್ರಿ? ಬಿಸಿಲು ಭಾಳ ಐತಿ ಯಾರೇ.
ಹಾ ಇಲ್ಲೇ ಗಿಡದ ನ್ಯಾಳಿಗ್ ಕುಂಡೋಣ ಬಾ.
ಇಲ್ಲೇ ಕುಂಡ್ರಿ.
ಹಾ
ನಡ್ರಿ, ಅಲ್ಲಿ ಹಾಸಿನ ಇದನ್ನ ಐತಿ. ಬರ್ರಿ ಬರ್ರಿ, ಗಿಡದ ನೆರಳು ಐತಿ.
ಮಾಮಾರ ಆರಾಮದ್ರಲ್ಲ?
ಏ ಆರಾಮ ಐತಿ, ನಿಮ್ದು ಆರಾಮ ಐತಿ?
ಕಾಕ ಆರಾಮದಿಯಲ್ಲ?
ಆರಾಮದ ನೀವು ಮಗನೇ.
ಇನ್ನ ಹೋಗಿಲ್ಲ ಯಾಪ್ ನೀ ಮ್ಯಾಲ?
ನಾನು ಕಳ್ಸಕ ನಿಂತದಿ ಬಿಡೋ ನೀ.
ನೀ ಹೋದ್ರ ಆಸ್ತಿ ಬರ್ತೈತೆ.
ಏ ನಮ್ಮ ಮಾವ ನಿಮ್ಮಂತವ್ರನ್ನ ಕಳಿಸ್ತಾನೇನ, ಬಿರ್ಸದಾನ.
ಕೊಂಡ್ರಿ ಕೊಂಡಪ್ಪ.
ಇರುವಲ್ ನಡಿಪ, ಹೆಂಗಾರ ಇರುವಲ್ ಕುಂಡ್ರ.
ನಾಟ ಚಾ ಮಾಡಕ್ ಹೇಳಿ ಬರ್ಲಿ.
ಚಾ ಹಾ ಚಾ ಏನ್ ಬೇಡ, ತಂಪಂಗ ಸರ್ಬತ್ತ ಹೇಳ್ತೇನೆ ನೋಡು.
ಹಾಂ ಹಾಂ, ಶರ್ಬತ್ತ ಆಮೇಲೆ ನಾಷ್ಟಕ್ಕೆ ಅವಲಕ್ಕಿನ ಮಾಡ್ಸೋನ್ಲ.
ಅವಲಕ್ಕಿ ಬ್ಯಾಡ ಓ ಮಾಮ, ಹೊಟ್ಯಾಗಟ್ಟ ಕುಟ್ಟಿ ಹಿಡಿದೈತಿ, ಉಪ್ಪಿಟ್ಟ ಮಾಡ್ಸ.
ಉಪ್ಪಿಟ್ಟ ಮಾಡಿಸ್ಲಿ. ಆಯ್ತು ಆಯ್ತು, ಅವ್ರಿಗೆ ಹೇಳಿ ಬರ್ತೀನಪ್ಪ ಒಂದು ಮಿನಿಟ್.
ಮಾ ಸದಿಕ್ ತಂಕಿರ ಹೌದ್ ಮಾತ್ ಮತ್ತ ಉಪ್ಪೇಟ.
ಹಾಂ ಆಯ್ತಳಪ್ಪ.
ಮತ್ ಕಾಂಕ್ರೀಟ್
ಮಾವ ಬರುವಾಗ ಅತ್ತಿನ ಕರ್ಕೊಂಬಾ.
ಹಾಂ ಹಾಂ, ಕರ್ಕೊಂಬರ್ತನ.
ಕಾಕ ಕಾಂಕ್ರೀಟ್ ಮಾಡಿದಂಗ ಮಾಡಿ ಗಿಡಾರ ಉದ್ರ ಮಾಡ್ಸ.
ನಿಂದ ಮಗಂದ ಹೆಚ್ಚಿನ ತಿಂಡಿ ನೋಡೋ ನಿಂದ.
ಏನ್ ಮತ್ತ ವೈನಿನಾರ ನೋಡಿದೆ ಇಲ್ಲ?
ಏ ಎಲ್ಲಿದೋಪ, ಸಣ್ಣಾಗಿದ್ದಾಗ ನೋಡಿನಿ, ಹೊಳ್ಳಿ ನನಗೆ ಅಂಜಿ ಒಟ್ಟ ಮೂತಿನ ತೋರ್ಸಿಲ್ಲ, ಒಮ್ಮೆ ನೋಡೇ ಇಲ್ಲ.
ಹೋಗ್ಗು.
ಮತ್ತ ಮಮ್ಮಿ ನೋಡ್ದ ಅಲ್ಲಿಂದ ಇಲ್ಲಿ ಮಟ್ಟ ಕರ್ಕೊಂಡ್ ಬಂದಿ ನಮ್ಮನ.
ಏ ನಮ್ಮ ಅಪ್ಪ ಫಿಕ್ಸ್ ಮಾಡಿದ್ದೈತೆ ಅದ.
ಮನುಷ್ಯ ಅದು ಏನದೀನಿ ನೋಡೆ ಪಾಡೆ, ಆಮೇಲೆ ನಮಗ್ ಕರ್ಕೊಂಡ್ ಬರ್ಬೇಕಪ್ಪ.
ಏ ನೋಡಾಕ ಅದೇನ್ ಎಲ್ಲ ಫಿಕ್ಸ್ ಮಾಡಿ ಮಾತಾಡಿ ಗೈಟ್ ಮಾಡಿ ಬಿಟ್ಟದ್ದೈತೆ ಅದ ನಮ್ಮ ಅಪ್ಪ.
ಮೊದಲ ಗಟ್ ಮಾಡಿರಿ ಅಲ್ಲ.
ಹಾ ನಮ್ಮ ಅಪ್ಪನ ಮಾಡ್ಯಾನ ಸುಮ್ಮ ಅವ ಅವನವನ ಹಾರ್ಟ್ ಆಗಿ ಸತ್ತ. ಹಿಂಗಾಗಿ ನಮಗೂ ಅಟ್ ನಿಗ್ರ ಆತದ. ಇಲ್ಲ ಅಂದ್ರೆ ನೀವ್ ಯಾಕೆ ಬರ್ತೀರಿ ಇಲ್ಲಿ? ಎಲ್ಲ ನಮ್ಮ ಅಪ್ಪ ಒಬ್ಬ ಮಾಡ್ದದ್ ಮದ್ವೆ.
ಈಗ ಬಂದ್ರಿ?
ಹಾ ಈಗ ಬಂದು ಐತಿ ಬರ್ರಿ, ಏನ ದಗದ ಮಾಡತ್ತಿದ್ವಾ?
ಹಾ, ದಗದ ಮಾಡತ್ತಿದ್ವಿ. ಆರಾಮದಿರ್ಲಿ ಎಲ್ಲಾರು?
ಹಾ ಆರಾಮದು ಐತಿ.
ನೀವು ಆರಾಮದಿರ?
ಹಾ, ನಾವು ಆರಾಮದವ್ರಿ.
ಅದ್ನೆಲ್ಲ ಬಿಡ್ರು ಮರೆ, ವಿಷಯಕ್ ಬರ್ರಿ, ಎದಕ್ ಬಂದು?
ಏ ನಿಲ್ಲು ಮಾರಾಯ, ಕುತ್ತಾರ ಕುಂಡ್ಲಿಗಪ್ಪಲ ಬಂದಟ
ಮತ್ ಬಾ ಪಟ್ನ.
ಇದು ಒಟ್ಟು ಏಳರ ಹುಟ್ಟಿದಂಗೆ ಮಾಡ್ತಾನ ನೋಡಿ ಒಬ್ಬ.
ಯಾಕ ನಿನಗ್ ಗೊತ್ತಿಲ್ಲನ ಎಟ್ರಾಗ ಹಡ್ದಿ ಅನ್ನೋದು?
ಜರ ಸಮಾಧಾನ ಅನ್ನೋದು ಬೇಕಲ್ಲ. ಆತೋಪ,
ಐತಿ. ನಾನು ಸಣ್ಣಾಗಿರ್ತ ನೋಡಿನಿವ ನಿನ್ ಮಗಳನ್ನ, ಹೊಳ್ ನೋಡೇ ಇಲ್ಲ.
ಹ್ಮ್, ಈಗ ದೊಡ್ಡಾಕಿಗೆ ಹೇಳಪ್ಪ, ಚಂದಾಗಿ ಹೇಳು.
ಹಾ ಅದ ನೋಡ್ಬೇಕತ್ ಬಂದು ಅಟ ಕರ್ಕೊಂಬಾಲವ.
ಹ್ಮ್ ಹ್ಮ್, ಹೋಗ್ಕಂಡ್ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಬರೋ ಹೋಗ್.
ಮತ್ರಿ
ಮತ್ತ ಮಾವ ಏನೇನ ಹೊಲ್ದಾಗ ಟ್ಯಾಕ್ಟರ್ಲೆ ರೂಟ್ರ್ ಹೊಡ್ಸೈತಿ ಅಂಬಲ್ಲ,
ರೂಟ್ರು ಹೊಡ್ಸಾಕತ್ತೀನಿಪ್ಪ.
ಬಂದೇವ ಬಾ ಮಗಳ.
ಏನು ಮಳಿ ಏನು ಚಾಲೂ ಆತತಿ ಏನೋ ಇನ್ನ, ಮತ್ತೆ ತಯಾರಾಗಿರ್ಬೇಕು, ಅದು ತಯಾರಾಗಿರ್ಬೇಕಲ್ಲ.
ಮಳೆ ಬರುವಂಗೈತೆ.
ಮತ್ತೆ
ಏ ಕಬ್ಬ್ ಹಚ್ಚವ, ಅದಕ್ಕೆ ಅರಿಶಿನ ಹಚ್ಚವ.
ಅರಿಶಿನ ಹಚ್ಬೇಕಂದ್ರಿ.
ಜಾಡ್ಸಿ.
ನೀವಲ್ಲಿ ಏನೈತಪ್ಪ ಹೊಲ್ದಾಗ?
ನಿಮ್ಮ ಅಕ್ಕ ಬಂದ್ಲ ನೋಡ.
ದೊಡ್ಡಪ್ಪ ಇವ್ರನ್ನ ನಿನ್ ಮಗಳ
ಹ್ಞೂ ಯಾಕ ನಿಂಗೆ ಗೊತ್ತಿಲ್ಲ?
ನಾ ನೋಡೇಲಪ್ಪ.
ಹ್ಞೂ ನೀ ಎಲ್ಲಿ ಈ ಕಡೆ ಬರಾಕ್ ಸಡು ಐತಿ ನಿಂಗ?
ಕೆಲಸ ಬಾಳ ತೋಪ, ಎಲ್ಲಿ ಬರ್ತಿ
ಮಾವ ಏನ ಅತ್ತಿಕ್ಕಿಂತ ಉದ್ದ ಬೆಳ್ದಾಳ.
ನಾ ಹೆಂಗದನಿ? ನನ್ನ ಹಂಗದಾಳ ಆಕೆ?
ಮತ್ ನೀ ಆಕಿಗಿಂತ ಗಿಡ್ಡದಿಯಲ್ಲ.
ಹ್ಮ್ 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 ಹ್ಮ್
ಯಾರು ಹೇಳ್ತಾರೋ? ನೀ ಏನು ಮಾಪ್ ಹಚ್ಚಿ ನೋಡಿದೇನ?
ನಾ ನೋಡ್ತಿರ್ತೇನೆ, ಅದೇ ಕೇಳಿನಪ್ಪ.
ನಿಂದು ಬರೇ ಮುಂದೆ ಮುಂದೆ ಇರ್ತೈತಿ ನೋಡ, ಸಮಾಧಾನ ಅನ್ನೋದ ಇಲ್ಲ. ಸುಮ್ ಕುಂಡು ಜರ.
ಆತು,
ದೊಡ್ಡವ್ರು ಮಾತಾಡಕ್ತಾರಂದ್ರ ಗಪ್ ಇರ್ಬೇಕು.
ನನ್ನ ಕರ್ಕೊಂಬಂದಾರ, ನಾನು ದೊಡ್ಡವ ಅಂತ ಕರ್ಕೊಂಬಂದಾರ ಇಲ್ಲೇ.
ನಾ ದೊಡ್ಡ ಆಗಿಲ್ಲ ನೀ. ಇರ್ಲಿ ಬಿಡ.
ಏ ಮಾವ ಇರ್ಲಿ ಬಿಡು, ಅದ ಮತ್ತ ಮದ್ವಿ ಡೇಟ್ ಯಾವಾಗ ನೇಮ್ಸುದ?
ಮದ್ವಿ ಡೇಟ ಇನ್ನು ಸನ್ನಿದ್ರಾಗ ಯಾವ್ದು ಮೂರು ಚಲೋ ಐತಿ ನೋಡ. ಮತ್ತು ನೀ ಅಲ್ಲೆಲ್ಲ ನಿಂಗೆ ಅನುಕೂಲ ಐತಿ ಈಗ?
ಏ
ಯಾರ ನಾ ಈಗ ಮದ್ವಿ ಮಾಡ್ಕೊಳ್ಳೋದಿಲ್ಲ.
ಏ ಯವ್ವ, ಹಂಗ್ಯಾಕೆ ನೀ ನಿರ್ಣಯ ಹಿಂಗ್ಯಾಕೆ ತಗೋತೀವಿ ಒಮ್ಮಿಂದೊಮ್ಮೆ?
ಇನ್ನೊಂದ್ ಸ್ವಲ್ಪ ದಿನ ಬಿಟ್ ಮಾಡ್ಕೋತೇನ್ಪ, ಈಗ ಮಾಡ್ಕೊಳ್ಳಲ್ಲ.
ಹಂಗಲ್ಲವ, ಅವ್ರ ಅಪ್ಪ ತೀರ್ಕೊಂಡ ವರ್ಷ ಒಳಗ ಅವ ಮದ್ವಿ ಮಾಡ್ಕೊಂಡ ಮದ್ವಿ ಮಾಡ್ಕೊಂಡ ಅಂತ.
ಇಲ್ಲ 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 ಆಗುಲ್ಲ, ಇನ್ನೊಂದ್ ಮೂರ್ ತಿಂಗಳ ಮುಂದ್ ಹಾಕ್ನಿ ಮದ್ವಿನ ಹೇಳ್ತಾನ. ಇಷ್ಟ್ ಜಲ್ದಿ ಮದ್ವಿ ಮಾಡ್ಕೊಳಕ್ ಆಗುಲ್ಲ ನಂಗ.
ಏ ಮೂರ್ ತಿಂಗಳ ಅಂದ್ರೆ ಏನು ವರ್ಷ ಮುಗೀತಂದ್ರ ಮೂರ್ ವರ್ಷ ಹಾದಿ ಕಾಯ್ಬೇಕಾಯ್ತು ಮತ್ತವ.
ಹಾ ಕಾಯಿಲ್ಲಲ್ಲ ಮೂರ್ ವರ್ಷ.
ಹೆಂಗಪ್ಪ ಏನು ಏನು
ಹ್ಯಾಂಗೋ ಮಾವ, ನಮ್ಗಾರ ಯಾರ್ದಾರ ಮಾಡಿ ಹಾಕಾಕ್ ದಿಕ್ಕಿಲ್ಲ, ಅದಕ್ ಮದ್ವಿ ಆಗತ್ವ.
ಓ ಹಂಗಂದ್ರ ಮಾಡಾಕಾಕ್ ದಿಕ್ಕಿಲ್ಲ ಅಂತಂದ್ ಮಾಡ್ಕೊ, ಬರೇ ಮಾಡ್ ಹಾಕಕ್ ಅಷ್ಟ ಕರ್ಕೊಂಡ್ ಹೊಂಟಾರ ಕಾಣಿಸ್ತೈತ ಅವ್ರ.
ನೀ ಹಂಗ್ಯಾಕ್ ತಿಳ್ಕೊತೀಯವ? ಪಾಪ ಮತ್ತ ಮದ್ವಿ ವಯಸ್ಸಿಗೆ ಬಂದಾನವ, ಮದ್ವಿ ಮಾಡ್ಕೋಬೇಕು ಬ್ಯಾಡ ಈಗ.
ನಾ ಇನ್ನೂ ಬಂದಿಲ್ಲಲ್ಲ, ನಂಗ್ ಇನ್ನೂ ಹದಿನೆಂಟ್ ನಡಿಬೇಕಾದ್ರೆ ಇನ್ನೂ ಎರಡ್ ತಿಂಗಳ ಅದಾವ.
ಹಾ ಎಲ್ಲಾರು ತಾವ್ ಹಂಗ ಅನ್ಕೋತಾರ, ನಾವ್ ಸಣ್ಣವ್ರದಿ ಅಂತ ಹೇಳಿ.
ಇಲ್ಪ ಇನ್ನೊಂದ್ ಮೂರ್ ತಿಂಗಳ ಮುಂದ್ ಹಾಕ್ ನೀ ಮದ್ವಿನ. ಯವ್ವ ಹೇಳ್ಬೆ ನೀಯರ ಒಂದಿಟ್ಟ.
ಈಗ ಏನ್ ಹೇಳೋದ್ ನಿನಗ? ಅಲ್ಲಿ ಇನ್ಕತಕ ಹ್ಞೂ ಅಂದ್ ಬಂದಿದಿ, ಮತ್ತೆ ನೀಲ್ ಬ್ಯಾರೆ ಹೇಳಕತ್ತಿದ್ಯೇನ?
ಏ ಬ್ಯಾರೆ ಏನ್ ಹೇಳತ್ತಿಲ್ಲ, ಇನ್ನೂ ಮೂರ್ ತಿಂಗಳ ಮುಂದ್ ಹಾಕಂತ ಹೇಳ ಮದ್ವಿನ.
ಏನ್ ಹಾಕುದಿಲ್ವಾ? ಈಗ ಮದ್ವಿ ಮಾಡ್ಕೋಬೇಕ್ ನೀ. ಅವ್ರ ವರ್ಷ ತುಂಬರೊಳಗ ಮದ್ವಿ ಮಾಡ್ಕೋತನಂದಾರ, ಹೊಳ್ಳಿ ಅದ್ ಮಾಡ್ಬೇಕನ?
ಏ ಯವ್ವ ಸುಮ್ ಕುದ್ರ ಅಪ್ಪ, ಇನ್ನೂ ಮೂರ್ ತಿಂಗಳ ಮುಂದ್ ಹಾಕು, ಇಲ್ಲ ಮೂರ್ ವರ್ಷ ಮುಂದ್ ಹಾಕ ಮದ್ವಿನ.
ನಿನ್ಗ ಸಣ್ಣಾಗಿರ್ತಾ ಅದಕ್ಕ ಹೇಳ್ತಿದ್ನ, ಬುದ್ಧಿ ಕಲಸ್ ಬುದ್ಧಿ ಕಲಸತ್ತ ಹೇಳಿ.
ನಾ ಕಲ್ ನಾ ಕಲ್ಸಿದನ
ಹಿಂಗಾಗಿ ಕೂತಾಳ ನೋಡಕ್ಕೆ.
ಅಂದ್ರ ನಂಗೇನ್ ಬುದ್ಧಿ ಅಲ್ಲ, ನಂಗೇನ್ ಬುದ್ಧಿ ಇಲ್ಲ ಅಂತ ತಿಳ್ಕೊಂಡ್ ಮಾತಾಡತ್ತೀರ ನೀವ?
ಮಾಡ್ತಾಳು.
ನನ್ಗೂ ರಗಡ್ ಬುದ್ಧಿ ಐತಿ.
ಬುದ್ಧಿ ಇದ್ದಿರ ಹಿಂಗ ಹಿರಿಯರ ಮುಂದೆ ಹಿಂಗ್ ಮಾತಾಡ್ತಿದ್ದೇನ? ಅವ್ವ ಅಪ್ಪ ಕೂತಾರೋ ನಾವ್ ಹೆಂಗ್ ಮಾತಾಡ್ಬೇಕು ಅನ್ನೋದು.
ಏನ್ ನಾ ಏನ್ ಮಾತಾಡತ್ತೀನಿ? ಅಲ್ಲ ನಾ ಏನ್ ಮಾತಾಡತ್ತೇನೆ? ಬರೇ ಮೂರ್ ತಿಂಗಳ ಮುಂದ್ ಹಾಕನತನ್ನ.
ಅದ ಮೂರ್ ತಿಂಗಳು ಯಾಕನಾಗ್ತದೆ ಅಂದ್ರ ಮತ್ ಪಾಪ ಅದಕ್ಕೆ ಒಂದ್ ವರ್ಷ ಅವಕಾಶ ಐತಿ. ಒಂದ್ ವರ್ಷದಾಗ ಅಂದ್ರ ಒಂಬತ್ ತಿಂಗಳು ಮುಗ್ದಾವಾಗ.
ಅಲ್ಲೋ ಮಾವ, ಈಕಿ ನಿನ್ ಮಗಳು ಮೂರ್ ತಿಂಗಳ ಏನ್ ಮಾಡಾಕಿದಾಳ, ಇನ್ನೊಂದ್ ತಿಂಗಳ ಆರ ಮದ್ವಿ ಸಜನ ಆತ.
ಹಾ ಅದಕ್ಕ ಮುಂದ್ ಹಾಕಾಕ್ತಾಳ ಆಕಿ.
ಆ ಇನ್ ಹಂಗಂದ್ರ ಅಪ್ಪ ಮೂರ್ ವರ್ಷ ಆದ್ಮ್ಯಾಗ ಮಾಡ್ಕೊಳ್ಳೋನ್ ತಗೋ, ಮೂರ್ ವರ್ಷ ಆಗ್ಲಿ ಹಂಗಂದ್ರ ಮೂರ್ ವರ್ಷ ಆದ್ಮ್ಯಾಗ ಮಾಡ್ಕೊಳ್ಳೋಣಂತ.
ಏ ಯವ್ವ, ನೀ ಬಾಯ್ ಮುಚ್ಚ.
ಮಾವ, ನೀ ನಮ್ಮ ಅಪ್ಪಗೆ ಮಾತು ಕೊಟ್ಟಿದ್ದಿಲ್ಲ,
ಅದಕ್ಕನಪ್ಪ ನಿಮ್ಮ ಅಪ್ಪಾಗ ಮಾತು ಕೊಟ್ಟನೆ ಅಂದ ಬದ್ಧವಾಗಿ ಹೊಂಟನಿಲ್ಲ. ಮತ್ ನಾ ನಾ ಮಾ ಮದ್ವಿ ಮಾಡಿ ಕೊಡ್ತನಂತ ಹೇಳೇನೇ ಇಲ್ಲ.
ಈಗ ಹೆಂಗ ಮಾತು ಕೊಡೋದಿಲ್ಲ ನೀ, ಹಂಗ ಮದ್ವೆ ಮಾಡಿ ತೋರ್ಸ್ಬೇಕ್ ನೀ.
ಏ ಒಟ್ಟ ನೀ ವಿಚಾರ ಮಾಡಬೇಡ, ಆಕಿನ ಮದ್ವಿ ಮಾಡ್ಕೋಕಿತ್ತ ನೀ ತಲೆ ಕೆಡ್ಸ್ಕೋಬೇಡ. ನೀವು ಇನ್ನ ಎರಡು ತಿಂಗಳು ಮೂರು ತಿಂಗಳು ಅವಕಾಶ ಐತಿಲ್ಲ?
ಇನ್ನ ಐತ್ಲೆ, ಇನ್ನ ಮೂರ್ ಯಾಕೆ ನಾಲ್ಕು ತಿಂಗಳ ಐತಿ ಕರೆ, ಮದ್ವೆ ಮುಹೂರ್ತ ಒಂದ ತಿಂಗಳ ಅದಾವ.
ಹಾ, ನಾಲ್ಕು ತಿಂಗಳ ಅವಕಾಶ ಐತಿ, ವಿಚಾರ ಮಾಡಬೇಡ. ಈಗ ಸದ್ಯದಾಗ ಯಾವ್ದು ಐತಿ ನೋ ಮುಹೂರ್ತ, ಆ ಮುಹೂರ್ತದಾಗ ಮದ್ವಿ ಮಾಡ್ನು. ಆಕಿ ಹೆಂಗೆ ಒಪ್ಕೋಗಿಲ್ಲ ನೋಡ್ತನ ನಾ.
ಟಪ್ಪಿಗೆ ನೋಡಿ ಒಂದು ಟಪ್ಪಿಗೆ.
ಏ ಅವ್ನ ಟೋಪಿಗೆ ತೊಗೊಂಡು ಏನು ಮಾಡಕ್ಕಿದಿ? ನಿನಗಂತೂ ಒಟ್ಟ ಏನು ಹೇಳೋದು ಉಳ್ದಿಲ್ಲ ಈಗ ಒಟ್ಟ ಒಟ್ಟ ಇನ್ನ ನಾ ಬ್ಯಾ ಹೆಚ್ಚಿಗೆ ಹೇಳ್ಕೊತ ಕೊಂಡಂಗಿಲ್ಲ. ಅವ್ನ ಮದ್ವೆ ಮಾಡ್ಕೋಬೇಕು ನೋಡಿ ನೀ.
ಅಪ್ಪ ಈಗೂ ಏನ್ ಮದ್ವಿಗ್ ಅರ್ಜೆಂಟ್ ಇಲ್ಲ, ಇನ್ನೂ ಮೂರ್ ತಿಂಗಳ ಮುಂದ್ ಹಾಕ, ಆಮೇಲ್ ಮಾಡ್ಕೋಕ್ ಬರ್ತೈತಿ.
ಕಾಕ, ನಿನ್ ಮಗಳೇನ್ ಇನ್ನ ಮೂರ್ ತಿಂಗಳ ತಳ್ಳ, ಮೂರ್ ತಿಂಗಳ ನಮ್ಮ ಮಾವೇನ್ ದೋತ್ರದಾಗ ಇರ್ಬೇಕು.
ಏ ದೋತ್ರದಾಗ ಯಾಕಿರ್ತಾನೋ, ಪ್ಯಾಂಟ್ ಹಾಕೋತಾನ ಹೋಗಿ ಮನಿಗೆ.
ಅವ್ನ ಅಂತಮ್ರ ಪ್ಯಾಂಟ್ ಹಾಕೊಂಡ್ರಿ, ನಾ ಪ್ಯಾಂಟ್ ಹಾಕೊಂಡು ಆವ್ ಯಾವಾಗ ಪ್ಯಾಂಟ್ ಹಾಕೋದು?
ಅವ ಪ್ಯಾಂಟ್ ಹಾಕೋದ್ ಬೇಡ, ದೋತ್ರದಾಗ ಇರ್ಲಿ, ರೈತ ಅದ ನಾವು.
ಈಗ ನಂಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ.
ಏ
ತಡಿ ಮಾವ್, ನಿಂಗ್ ಮಾತಾಡಕ್ ಬರ್ಲ, ನೀ ಬಾಯಿ ಸತ್ತ ಅಂತ ಎತ್ ಕೆತ್ತಾರ ಮಾತಾಡತ್ತಾರ ಇವ್ರು. ಏನ್ ಮಾಡ್ತೀವಿ ಗೊತ್ತಿಲ್ಲ. ವಾಪಸ್ಸಿಗೆ ನಮ್ಗೆ ಮದಿವಿ, ನಮ್ಗೆ ವಾಪಸ್ಸಿಗೆ
ನಿಮ್ಮ ಅಕ್ಕ ಅದ ಒಪ್ಸೋಗ್ ನೂನು ಹೋಗು.
ಯಾರ ಮೊದಲ್ ನಮ್ಮ ಮಾವ ಇವ, ಈಗ ಇನ್ ಮ್ಯಾಗ ಅಕ್ಕಾಳಕ್ಕೆ ಅಕ್ಕ, ನೀವು ವಾಪಸ್ಸಿಗೆ ಮೊದಲು
ಮತ್ ಸುಮ್ಕೊಂಡಂತ ನಾ ಒಪ್ಪಿಸ್ನ
ವಾಪಸ್.
ನೋಡ್ಸಿರಿ. ನಿನ್ನ ಮಾತು ಕೇಳಕ ನಾ ಖಾಲಿ ಇಲ್ಲ. ನೀ ಸಣ್ಣಾಗಿರ್ತ ಅವ್ರ ಅಪ್ಪಗ ಮಾತು ಕೊಟ್ಟೆನ್ಯ, ನಿನ್ನ ಆ ಮನಿಗೆ ಕೊಡ್ತನಂತ ಹೇಳಿ. ನೀ ಏನು ಹೇಳು ನಾ ಕೇಳಂಗಿಲ್ಲ. ಈಗ ಒಟ್ಟ ಯಾವ ಚಲೋ ಮುಹೂರ್ತೈತಿ ಸದ್ಯದಾಗ ಅಥವಾ ನಿನ್ನ ಮದ್ವೆ ಮಾಡಿ ಕೊಡೋಣ.
ನಾ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳತ್ತಿಲ್ಲಪ್ಪ, ಮಾಡ್ಕೋತೇನಿ ಆದ್ರ ಮುಂದ್ ಹಾಕಂತ ಹೇಳತೇನಿ.
ಯಾಕೆ ಮಾಡ್ಕೊಂಗಿಲ್ಲ ಅನ್ನತ್ತೆ ಅದನ್ನ ಹೇಳ ನಂಗೆ.
ಮಾಡ್ಕೊಳ್ಳೋದಿಲ್ಲ ಅಂದಿಲ್ಲ, ಮಾಡ್ಕೋತೇನಿ, ಮೂರ್ ತಿಂಗಳ ಆದ್ಮ್ಯಾಗ ಮಾಡ್ಕೋತೇನಿ ಅಂದ.
ಅದ ಮೂರು ತಿಂಗಳು ಯಾಕ? ಆ ಮೂರು ತಿಂಗಳದಾಗ ಏನು ಮಾಡಕ್ಕಿದಿ? ಹಾ ಇರ್ಲಿ, ಸಣ್ಣಕ್ ಮಗಳಾಗ ಇಟ್ಟು ದಿವಸ ಗಪ್ ಕೂತಾನೆ. ಒಂದ್ ಮಾತಿಗಿರ ಕಿಮ್ಮತ್ತ ಅಪ್ಪ ಅವಾಗ ಇದಕ್ಕೆ ಹೊಯ್ಕೊಂಡು ಹೇಳಿನಿ ಅವಾಗ ಮಗಳನ್ನ ಹೆಂಗೆ ಬೆಳೆಸ್ಬೇಕು ಅನ್ನೋದು ಒಂದ್ ಜನಾನು ಬುದ್ಧಿಲ್ಲ.
ನೋಡುವ, ಈಗ ನಿನ್ ಸಂಬಂಧ ನಾ ಸರಕ್ ಬೆಸ್ಕೋದ್ ಬಂದೈತೆ. ಹೇಳಿದ್ದಿ ನಿನ್ಗ ಅವ್ವ ಅಪ್ಪ ಕಿಮ್ಮತ್ ಕೊಡಾಕರ ಆಕತಿಲ್ಲ. ಎಟ್ ಹೇಳ್ದ್ ನಿನಗ ಹಂಗ? ಈಗ ಇನ್ಕತಕ ಇಲ್ಲಿ ಹೂ ಅಂದಿದೀಯ, ಈಗ ಇದನ್ ಸೋಗ ತೆಗ್ದಿದೀಯ,
ಈಗ ಒಟ್ಟ ಏನ್ ಏ ಸುಮ್ಮನೆ ಈಗ ಏನು ಗೊತ್ತಿಲ್ಲ ನಂಗೆ.
ಏನ್ ಮಾಡ್ಬೇಕನಾ?
ಇನ್ನು ಬರೋ ಮುಹೂರ್ತದಾಗ ನಿಂದ ಅವಂದ ಮದ್ವೆ ಆಗ್ಬೇಕು. ಹಿಂಗೆ ಸುಮ್ ಕೂತ್ರೆ ಏನಾಯ್ತ? ಮಾತಾಡಿಲ್ಲ ನಂಗೆ ಹೇಳ್ಬೇಕ.
ಅಲ್ಲ ಮಾತಾಡ್ ಮಾತಾಡ್ ಅನ್ನತಿ, ಮಾತಾಡಿರ ಮತ್ ನನ್ಗ ಗದರ್ಸ್ತಿ. ಹೇಳತಿಲ್ಲ ಮೂರ್ ತಿಂಗಳ ಆದ್ಮ್ಯಾಗ ಮಾಡ್ಕೋತೇವ ಅಂತಂದ.
ನೀ ಮೂರ್ ತಿಂಗಳು ಏನ್ ಮಾಡಕ್ಕಿದಿ ಹೇಳ.
ಏನಿಲ್ಲ,
ಹಾ ಹಂಗಾದ್ರೂ ಒಪ್ಕೋಬೇಕ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಮೂರ್ ತಿಂಗಳು ಹೋಗ್ಲಿ, ಮೂರ್ ತಿಂಗಳ ಆದ್ಮ್ಯಾಗ ಮಾಡ್ಕೋತೇನ.
ಮಾಮ, ಮತ್ ನಿಮ್ ಮಗಳು ಏರೇ ಬ್ಯಾರೆ ಕಡೆ ಅದು ನೋಡ್ಯಾಳ ನೋಡಿ, ಯಾಕೋ ಮೂರ್ ತಿಂಗಳ ಅನ್ನತ್ತಾಳ.
ಏ ಅಪ್ಪ, ನಮ್ಮ ಮಗಳ ಅಂತ ಕೆಲ್ ಗಪ್ಕೊಂಡಿ ನಿಂದೇನ ಮೂರ್ ತಿಂಗಳಲ್ಲ?
ಹಾ ಮೂರ್ ತಿಂಗಳ ಆಗ್ಲಿ, ಮೂರ್ ತಿಂಗಳ ಆದ್ಮ್ಯಾಗ ಮಾಡ್ಕೋತೇನಂತ ನಾ.
ಈಗ ಒಟ್ಟ ನನ್ನ ಮಾತಿಗೆ ಕಿಮ್ಮತ್ತಿಲ್ಲ.
ಕಿಮ್ಮತ್ತಿಲ್ಲ ಅಂತ ಹೇಳಿಲ್ಲಪ್ಪ ನಾನ, ಮಾಡ್ಕೊಳ್ಳೋದಿಲ್ಲ ಅಂತಂದ್ರೆ ಕಿಮ್ಮತ್ತಿಲ್ಲ ಅನ್ನಂಗದ. ಮಾಡ್ಕೋತೇನಿ, ಮೂರ್ ತಿಂಗಳ ಆದ್ಮ್ಯಾಗ ಮಾಡ್ಕೋತೇನ ಅಂತ ಹೇಳತನ್ನ.
ಇದು ಎರಡೂ ಒಂದೇ ಇದೆ. ನೀ ಇದನ್ನೆಲ್ಲ ಹೇಳೋದ ಬೇಡ ನಮಗ. ಒಂದ್ ಅಗದ ಮಾಡ, ಆಕಿಗೊಂದು ಇಟ್ಟು ಈಸಾ ಕೊಡು, ನಂಗೊಂದು ಇಟ್ಟು ಈಸಾ ಕೊಡು, ಇಬ್ರು ಸಾಯ್ತೀವೋ. ನೀ ಏನಕ್ ಮಾಡ್ಕೋ ಅಲ್ಲಿ ಹಿಂದಿನ ನಾ ವಿಚಾರ ಮಾಡಂಗಿಲ್ಲ, ನಾವು ಸತ್ತ ಹೋಗಿರ್ತೇವ ಅವಾಗ.
ಮೂರು ತಿಂಗಳ ಕಾದಿ.
ನೋಡವ್ವ, ಇಟ್ಟೆಲ್ಲ ರಮೇಶ್ ಹೇಳ್ರು ಕೇಳುವಲ್ಲಿ ಅಂದ್ರೆ ಏನ್ ಮಾಡ್ಬೇಕ್ ನಾವ?
ಹಾ
ಇನ್ನ ಏನ್ರ ಮಾಡ್ಬೇಕು ನೀವು ನಾವ್ ಹೇಳೋಣ.
ಇಲ್ಲ, ನನಗೆ ಮಾನ ಮರ್ಯಾದೆ ಅನ್ನೋದು ಐತಿ ಇಲ್ಲ? ಮಾತು ಕೊಟ್ಟನ್ಯ ಅವ್ರ ಅಪ್ಪಗ.
ಅಲ್ಲ, ಮಾತ ನೀನ ಕೊಟ್ಟಿದಿ ಅವ್ರಿಗೆ, ಕೊಟ್ಟವನ ಹೋಗಿದಾನ ಸತ್ತ, ಮತ್ತೇನೀಗ ಮಾತ್ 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 ಅನ್ನೋದು?
ಅಂದ್ರ
ಏ ಕೊಡುವಾಗೆ ನನ್ ಕೇಳ್ಕೊಟ್ಟಿನಿ ಮಾತ.
ಅಂದ್ರ ಅವ್ರ ಸತ್ತವ್ರಿಗೆ ಕಿಮ್ಮತ್ತ ಇಲ್ಲ ಬಿಡ.
ಸತ್ ಮ್ಯಾಗ ಎಲ್ಲಿ ಕಿಮ್ಮತ್ ಕೊಡೋದು? ಇರು ಮಟ ಅಷ್ಟ ಎಲ್ಲಾರು.
ಹೋ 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 ಹೋ, ಚಲೋ ಬಿಡ. ಅದಕ್ಕವ ಬ್ಯಾಡ, ನೀನು ಹಡದ ತಪ್ಪಿಗೆ ನಮ್ಗೆ ತಪ್ಪಾಗೈತೆ. ನೀ ನಮ್ಮ ಮಾತು ಕೇಳೋದು ಬೇಡ. ನಮ್ಗೆ ಏನು ಮಾಡ್ತಿ ಗೊತ್ತಿಲ್ಲ. ಊಟದಾಗ ಒಂದು ಸ್ವಲ್ಪ ಸ್ವಲ್ಪ ಇಷ್ಟ ವಿಷ ಹಾಕಿಬಿಡ, ನಾವು ನೆಮ್ಮದಿಯಾಗಿ ಸಾಯ್ತೀವೋ. ಆಮೇಲೆ ನಿನ್ನ ನಸೀಬ್ ಏನ್ಯಾಕೆ ಮಾಡ್ತಿ ನಾವು ನೋಡಕ್ಕೆ ಇರಂಗಿಲ್ಲ. ಆಯ್ತಿಲ್ಲ, ಸಂತೋಷವಾಗಿರಕ್ಕಿತ್ತ. ನೋಡಪ್ಪ ಅಳ್ಯ, ನಿಮ್ಮ ಅಪ್ಪಗ ನಾ ಮಾತು ಕೊಟ್ಟಿನಿ, ನನ್ನ ಕಡೆಯಿಂದ ತಪ್ಪಾಗೈತಿ. ಅಕ್ಕಿ ನಮ್ಮ ಮಾತು ಕೇಳಂಗಿಲ್ಲತ್ತ. ಬಂದದಕ್ಕ ನಮ್ಮ ಕಡೆಯಿಂದ ಏನೂ ಮಾಡೋಕ್ಕಾಗಲಿಲ್ಲ, ನಮ್ಗೆ
ಇರುವಾತ್ ಬಿಡೋ ಮಾವ.
ಈಗ ಏನ್ಪಾ ನಿಂಗ ಮದ್ವಿ ಮಾಡ್ಕೋಬೇಕ್ ನಾ ಅಷ್ಟು ಅಲ್ಲ, ನಿನ್ ಮರ್ಯಾದೆ ಉಳಿಬೇಕಾ?
ಕ್ಷಮಿಸ್ರಿ ನೀವು.
ಮಾಡ್ಕೋತೇನ್ ತಗೋ, ಮಾಡ್ಕೊಂಡ್ ಹೋಗ್ತಾನ ಹಾಳಾಗಿ ಇರುವಂತೆ ಚಲೋ ತನ್ಗೆ.
ಹಾಳಾಗ ಯಾಕೆ ಹೋತಿ? ಅವ ಮಸ್ತ್ ರಾಜ್ರಂಗ್ ಸಾಕ್ತಾನೋ.
ಹಾ ಆಯ್ತಾ, ಮಾಡ್ಕೋತೇನಂತ ಅಂದಿಲ್ಲ.
ಹ್ಞೂ ಆಯ್ತಳಪ್ಪ, ಮಾಡ್ಕೊತಾಳತ್ತ. ಒಂದು ಅಗದ ಮಾಡ್ರಿ ನೀವು. ಏ ನಿಮ್ಮ ತಮ್ಗಳ್ಗೆ ಹೇಳ, ಈಗ ಸ್ವಾಮಿಗಳು ತಕ್ಕ ಹಚ್ಕೊಡ. ಮತ್ತೆ ಚಲೋ ಮೂರ್ತಿ ಐತಿ ಯಾವ್ದು ಅದನ್ನ ಕೇಳ್ಕೊಂಬರಕತ್ತ.
ಏ ಕೇಳೇ ಬಂದನ ಮಾವ, ಈ ಇಪ್ಪತ್ತೊಂದ್ ತಾರೀಕ್ ಐತಿ ಮುಹೂರ್ತ.
ಹಾಂ ಅದನ್ನು ಕೇಳಿ ಬಂದದಿ?
ಏ ಕೇಳೇ ಬಂದನಿ ಮತ್ತ.
ಒಟ್ಟ ಸಮಾಧಾನ ಇಲ್ ತಗೋ ಜನ್ಮಕ್.
ನಾವ್ ಇಲ್ಲಿ ಬರ್ಬೇಕಾದ್ರೆ ಎಲ್ಲ ರೆಡಿ ಆಗೇ ಬಂದೆವ್ ನಾವು.
ಹಾಂ ಇಪ್ಪತ್ತೊಂದು ತಾರೀಕ ಹಂಗಾದ್ರೆ ಎರಡು ದಿವ್ಸಲ.
ಅಟ್ಟ ಇನ್ ಎರಡ್ ದಿನದಾಗ
ಹಂಗಾದ್ರೆ ತಯಾರಿ ಮಾಡ್ಕೋಬೇಕಪ್ಪ. ಮತ್ತೆ ಏನು ಸಿಂಪಲ್ ಆಗಿ ಮಾಡೋದು ಏನು ಜೋರಾಗಿ ಮಾಡೋದು?
ನಾವ್ ಅಣಕ ಎಲ್ಲಾ ತಯಾರ್ದಾಗದು, ನಿನ್ ಮಗಳ ನಾಟಕ ಕರ್ಕೊಂಡ್ ಬಂದ್ ಬಿಡುದ್ನಿ.
ಆಯ್ತಾಯ್ತ, ಹಂಗಾದ್ರೆ ಆಕಂತೂ ಒಪ್ಕೊಂಡಾಳ. ಈಗ ನಾವು ಬಂದೇ ಬಿಡ್ತೀವ, ಇಂದ ಬರ್ತೀವಲ್ಲ?
ಏ ಬಂದ ಬಿಡ್ರಿ ನೀವು ನಾಳೆ ಅದು.
ಇವತ್ ಬ್ಯಾಡ ಮಾವ, ನಾಳೆ ಬರ್ರಿ ನಾಳೆ.
ನಾಳೆ ಬರ್ನು?
ಹಾ, ನಾಳೆ ಬರ್ರಿ.
ಆಯ್ತಳ, ನಾವು ನಮ್ಮ ಅಂತಂಬ್ರಿಗೆ ಅವ್ರಿಗೆ ಇವ್ರಿಗೆ ಹೇಳಕ್ ಬೇಕಾಗ್ತೈತಿ.
ಏ ಹೇಳ ಮಾವ ಹೇಳ, ನಾವು ಅಟ್ ಹೇಳ್ತು, ಅಟ್ಟ ಸಿಂಪಲ್ದಾಗ ಮುಗಿಸ್ಬಿಡ್ನು.
ಹಾಂ ಆಯ್ತಾಯ್ತು ಆಯ್ತಾಯ್ತು, ನಾಳೆ ಬರ್ತೀವಿ ನಾವು. ನೀನು ಹೋಗಿ ಎಲ್ಲಾರ್ಗಿ ಹೇಳ್ಬೇಡ.
ಹ್ಮ್ ಹೇಳ್ತೀನಿ ತಗೋ.
ಇನ್ನು ಒಟ್ಟ ಎರಡು ದಿವ್ಸ ಮತ್ತೆ ಇಪ್ಪತ್ತೊಂದು ತಾರೀಕತ್ತ.
ಹ್ಮ್ ಹ್ಮ್.
ಹಾ ಏ ನಡಿ, ಅದು ಉಪ್ಪಿಟ್ಟು ಮಾಡಿದ ಆರಿರ್ಬೇಕು ನಡಿ. ಏ ನಡ್ರಿಪ್ಪ, ಉಪ್ಪಿಟ್ಟು ತಿನ್ನೋರ್ತ ನಡಿ, ನಡಿಯಪ್ಪ ನಡಿ.
ನಡ್ರಿ ನಡ್ರಿ.
ಬಾ, ನೀ ಮಾತಾಡಿ ಬಾ, ನಾ ಹೊಕ್ಕ ಒಬ್ಬಿಡ್ತೀನಿ ತಗೋ.
ಏ ನಡಿಯೋ ನಡಿ.
ನೀ ಅದೆಲ್ಲ ಏನೋ ಮದ್ವಿ ಮಾಡ್ಕೊಂಡು ಫುಲ್ ಜೋರಾಗಿ ಸಂಸಾರ ಮಾಡ್ಬೇಕಂತ ಆಸೆ ಇಡಾತಿ ಕರೆ, ಐತಿ ನಿನಗ ಮುಂದ.
ಈಕೇನ್ ಗೂಟ ಇಟ್ಟು ಹಾಳುವಪ್ಪ, ಮುಂದ್ ಮಾರಿ ಹಬ್ಬ ಐತತ್ತ. ಇದ ನೋಡಪ್ಪ ನಮ್ ಸ್ಟೋರಿ.
ಹಿಂಗೆಲ್ಲ ಹಿಂಗೆಲ್ಲ ಸ್ಟೋರಿ ಐತಿ ನಿಮ್ದ.
ಅರ್ಥ ಆಯ್ತು? ಎದಕ್ ಕಿತ್ತಾಡ್ತೇವೆ ಹೇಳ ನಾವ? ದಿನ ಇದಕ್ಕ ಕಿತ್ತಾಡ್ತೇವೆ, ಮತ್ತೆ ಎದಕ್ಕಲ್ಲ, ಗೊತ್ತಾತಲ್ಲ?
ಗೊತ್ತಾತಲ್ವ ನಂಗೂ. ಹ್ಮ್
ನೀನ್ ಹೋಗ್ಪಾ, ನಾವ್ ಕಂಟಿನ್ಯೂ ಮಾಡೋದೈತಿ ಇನ್ನು.
ಕಂಟಿನ್ಯೂ ಮಾಡ್ರಿ ನೀವು.
ಬಂದ್ಬಿಡ್ತಾರ, ನಿಂಗೂ ಬುದ್ಧಿಲ್ಲ, ಊರಾಗಿನ್ ಮಂದಿ ಸೇರ್ಸ್ಕೊಂಡ.
ಏ ಬಾ ಮದುವೆಗೆ.
ಏನ ಬೋರ್ಲ.